ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ಈಗ ನಮ್ಮ ವೇದಿಕೆ ಮೇಲೆ ಬರ್ತಿದ್ದಾರೆ, ಚಪ್ಪಾಳೆಯೊಂದಿಗೆ ಸ್ವಾಗತ.
ನಾವು ನಿಮ್ಗೊಂದು ಮಾತು ಹೇಳ್ತೇವ್ರಿ, ನೀವು ನಿಂಬೆ ಗಿಡ ಹಚ್ಚಿನ ತಿಳಿರಿ, ನಾವು ನಿಂಬಿಕಾಯಿ ಮಾರ್ತೇವೆ ತಿಳಿರಿ. ನಾವು ನಿಮ್ಗೆ ಫೋನ್ ಮಾಡಿ ಕೇಳ್ತೀವಿ, ಸಾಹೇಬ್ರ ನಿಮ್ಮ ನಿಂಬಿಕಾಯಿ ನೀವು 3000 ಹೇಳ್ತೀರಿ, ನಾವು ಅವತ್ತೇ 5000 ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ನಿಮ್ಗೆ ಯಾಕೆ ವ್ಯತ್ಯಾಸ ಆಗ್ಲಿಕತ್ತದ ಅಂತೇಳಿ ನಾನು ನಿಂಬೆ ಗಿಡ ನೋಡ್ಬೇಕಂತ ನಿಮ್ಮ ಹೊಲ್ತನ ಬಂದೀನಿ.
ಹ್ಞೂ ಹಾಂ ಹಾಂ
ಬಂದು ನಿಮ್ಗೆ ಅಲ್ಲೇ ಕುಂದ್ರಿಸಿ ನಾನು ನಿಮ್ಮ ನಿಂಬೆ ಹೊಲ್ದಾಗ ಹೋಗಿ ಬಂದೀನಿ.
ಹೌದು ಹೌದು.
ಬಂದ್ರುಪ್ಲೆ ಹೇಳೀನಿ, ಆದ್ರೆ ನಿಂಬೆ ಎಗಿ ಕೂಡ ಮೋಸ ಮಾಡಿಲ್ಲ, ನೀವು ಮೋಸ ಹೋಗಿರಿ.
ಹಾಂ ಹಾಂ ಹಾಂ
ಯಾಕತ್ ಕೇಳ್ರಿ, ಬೆಳೆ ಸಿರಿ ಮೊಳಕೆಯಲ್ಲಿ ಅಂತ ಏನತ್ತಾರಲ್ಲ, ನಾವು ಯಾವ ನಿಂಬಿಕಾಯಿ ಆಯ್ಕೆ ಮಾಡ್ಬೇಕನ್ನೋ ಮೊದಲು ನಮ್ಮ ತಲೆಯಾಗಿರ್ಬೇಕು.
ಹೌದು ಹೌದು. ನಮ್ಮ ತಲೆಯಾಗ ಅದು ನಮಗೆ ಅನುಭವ ಇದ್ದಿದ್ದಿಲ್ಲಲ್ರಿ ಸರ್ ಅದು.
ಈಗ ಕೆಲವೊಬ್ರು ನಮ್ಮ ಹೊಲಕ್ಕೆ ರೈತರು ಬರ್ತಾರೆ, ಹ್ಯಾಂಗ್ರಿ ನಿಂಬೆ ಹೇಗಿ, ನಾವು 50 ರೂಪಾಯಿಗೆ ಒಂದು, ಅಲ್ಲಿ 20 ರೂಪಾಯಿ ಒಂದು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಣ್ಣವ್ರ ಇನ್ನ ಅದಕ್ಕಿನ್ನ ಹತ್ತ ತೋರಿ 10 ರೂಪಾಯಿ ಕೊಡ್ತಾರೆ.
ಹೌದು.
ನಮಗೇನು ತುಟ್ಟಿಲ್ಲ, ನೀವು ರೈತ್ರೆ ನಾವು ರೈತ್ರೆ, ನಿಮ್ಗೆ ಉಳಿತದ ಅಂದ್ರೆ ಅಲ್ಲಿ ಹೋಗಿ ತಗೋಬಹುದು.
ಹಾಂ ಹೌದು.
ನಾವು ಭಾಳ ಕಷ್ಟಪಟ್ಟು ಎಗಿ ಮಾಡ್ತೇವೆ, ಅವರು ಸೋಯಿ ಕೂಡ ಅವ್ರು ಕಷ್ಟಪಟ್ಟು ಮಾಡಂಗಿಲ್ಲ.
ಹಾಂ ಮಾಡಂಗಿಲ್ಲ ರೀ.
ಈಗ ನಮ್ಮಲ್ಲಿ ನಿಂಬಿಕೆ ಆಡ್ತುಗಳವ ಡ್ಯಾಮೇಜ್ ಮಾಲ್ ಒಗಿತಾರ.
ಹಾಂ
ಡ್ಯಾಮೇಜ್ ಮಾಲ್ ಒಗದ ಮಾಲ ಮುಂಜಾನೆ ಅದು ಪುಷೆಟ್ಟಿ ಹಾಯ್ಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಏನ್ರಿ ಪುಷೆಟ್ಟಿ ಹಾಯ್ಸ್ಕೊಂಡು ಹೋಗು ಮನ್ಸಿ ಬಂದ ತುಳಿದ್ಕಿಂತ ಬೀಜ ಮಾಡಿ ಎಕರೆಗಟ್ಲೆ ಹಾಕೋತಾರ.
ಹಾಂ ಹೌದು ರೀ.
ಅದಕ್ಕೆ ಏನೂ ಕಾಯಿಗೆ ರೊಕ್ಕ ಖರ್ಚು ಮಾಡಿರಲ್ಲ.
ಹೌದು ಹೌದು.
ನಾ ಏನು ಮಾಡಿರ್ತೀನಿ, ಒಂದು ಗಿಡದಲ್ಲೇ ಬೀಜ ಮಾಡಿ ನಾವು ಗಿಡ ತಯಾರು ಮಾಡಿ ಈಗ 5,000 6,000 ರೇಟ್ ಇದ್ದಾಗ ಈ ಸದ್ ಬೀಜ ಮಾಡಕತ್ತೀನಿ ನಾನು.
ಹಾಂ ಹೌದು.
ಯಾಕಂದ್ರೆ ಈಗ ಒಂದು ತಿಂಗಳದಾಗ ಅಗಿ ಮಾಡ್ಬೇಕು ನಾವು.
ಮಾಡ್ಬೇಕು ರೀ,
ಮಾಡ್ಬೇಕಂದ್ರೆ ಈಗ ಇಂಥ ರೇಟ್ನಾಗ ಈಗ ನಮ್ಗೆ ಬೀಜ ಬೇಕಲ್ಲ.
ಬೀಜ ಬೇಕಲ್ಲ.
ನಾವೆಲ್ಲೇ ಮಂದಿಯಲ್ಲಿ ಹಣ್ಣು ಕಾಯಿ ಸುಮಾರು ತಂದ್ರೆ ಮತ್ತೆ ನಾವೇನು ಹೇಳ್ದಂಗೆ ಆಗ್ತದ.
ಹೌದು ಹೌದು.
ಮತ್ತ ನಾ ಹೆಂಗೆ ನಿಮ್ಮ ಹೊಲ ನೋಡಿ ಸಾಹೇಬ್ರ ನೀವು ಮೋಸ ಹೋಗಿರ ಅಂತ ಹೇಳ್ದಲ್ಲ, ಅದು
ಮೋಸ ಹೋಗಿರತ್ತೆ ಹೇಳಿದ್ರಿ, ಅವಾಗೇ ಗೊತ್ತು ನನಗೆ ನಾ ಮೋಸ ಹೋಗೀನಿ ಅಂತ.
ರೈತರಿಗೆ ಅದು ಭಾಳ ಮಂದಿ ಗೊತ್ತಿಲ್ಲ. ಅದು ಸೋಯ್ ಒಂದು ನೋಡೋದು ಒಂದೇ ಗೊತ್ತೈತಿ.
ಹಾಂ ಕಣ್ಣು ಹಾಂ
ಏನ್ರಿ ಸೋಯ್ ನೋಡೋದು ಒಂದೇ ಗೊತ್ತೈತಿ, ಸೋಯ್ ನೋಡಬಾರ್ದು.
ಹಾಂ ಹಾಂ
ಇದು ಹ್ಯಾಂಗೆ ಮಾಡ್ತಾನ, ಇದು ಸತ್ಯ ಐತೋ ಇಲ್ಲೋ.
ಹಾಂ ಹಾಂ
ಈಗ ನಾ ಪ್ರತಿಯೊಬ್ಬರು ನಿಂಬೆ ತೋಟದಾಗ ಹೋಗಿ ನೋಡ್ತೀನಿ ರೀ.
ಹ್ಞೂ
ಬಹಳ ಮಂದಿ ರೈತರು ತೋಟದಾಗ ನಿಂಬಿ ತೋಟ, ನಿಮ್ ತೋಟದಾಗ ಹೋಗಿ ಬಂದ, ಹೋಗಿ ಎಲ್ಲ ಬಂದ್ ರೂಪ್ಲೇನೆ ಹೇಳದ್ ನಿಮಗ, ಸಾಹೇಬ್ರ ಈ ದಂಡಿ ಗಿಡ ಬ್ಯಾರೆ ಅದಾವ, ಇಲ್ಲಿ ಬ್ಯಾರೆ ಅದಾವ, ಇದ್ರೊಳಗೆ ಕಾಗಜಿನೂ ಅದ, ಬಾಲಾಜಿನೂ ಅದ, ಶಾಹಿ ಶರ್ಬತ್ತಿನೂ ಅವ.
ಹಾಂ ಹೌದು. ಹಾಂ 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 ಹಾಂ
ನೀವು ನಿಮ್ಗೆ ಎಲ್ಲೆಲ್ಲಿ ಗಾಂವ್ ಬಂದಲ್ಲಿ ತಂದು ಹಚ್ಚಿರಿ, ಅದು ಒಂದೇ ಸಾವು ನಿಂಬೆ ಅಲ್ಲ.
ಹಾಂ ಹಾಂ
ಅದಕ್ಕೆ ನಿಮ್ ಪಡ ಏರ ಇಳುವ ಏರ ಇಳುವದ.
ಹಾಂ
ಒಂದ್ ಗಿಡ ತೆಲಿಮಾಟ ಅದ, ಒಂದ್ ಗಿಡ ಎರಡಾಳ ಅದ, ಒಂದ್ ಗಿಡ ಇಟ್ಟಿ ಅದ.
ಹಾಂ ಹೌದು ಹೌದು.
ಹಿಂಗೆ ಯಾಕೆ ಅದಪ್ಪ ಅಂದ್ರ ಬೀಜದೊಳಗೆ ವ್ಯತ್ಯಾಸ ಆಗಿ ಬೇರೆ ಬೇರೆ ಜಾತಿ ಗಿಡ ಕೂಡಿ ನೀವು ನಾಳೆ ಕಾಯಿ ಮಾಡಿ ಹಿಂಗ್ ತಂದು ಡಿಗ್ಗಿ ಹಾಕಿದ್ರ ಆ ಕಾಯಿ ತನ್ನ ತನ್ನ ಜಾತಿನೇ ತೋರಿಸ್ತದ.
ಹಾಂ ಹಾಂ ವ್ಯತ್ಯಾಸ ಆಗಿದೆ. ಹಾಂ ಹಾಂ ಹೌದು ಹೌದು ಹೌದು.
ನಮ್ಮ ಕಾಯಿ ಏನಾರ ಒಂದು 100 ಚೀಲ ಹಿಂಗ್ ಸುರುರಿ, ಇದು ಒಂದು ಬೇರೆ ಜಾತಿ ತೋಟ ತೋರ್ಸಂಗಿಲ್ಲ, ಒಟ್ಟು ಒಂದೇ ಜಾತಿ ಇದಾವ.
ಹಾಂ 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 ಹಾಂ
ಅದಕ್ಕಾಗಿ ಭಾಳ ಮಂದಿ ನಮ್ಮಲ್ಲಿ ಯಾರು ಎಗಿವಿದವರು ಮಾರ್ಕೆಟ್ದಾಗ ಹೋದಳಾಗ ಅಲ್ಲಿ ಮಾರ್ಕೆಟ್ದಾಗ ಹಿಂಗೆ ಸುರುದ್ ರೂಪ್ಲೇನೆ 3000 ಬಿಟ್ಕಿಂದ್ರೆ 5000 ಅತ್ತಲ್ಲ ಅಂದೇಳಾಗ ಓಡಿ ಬಂದು ನೋಡ್ತಾ ಇರ್ತಾರೆ ರೈತರು.
ಹಾಂ ಹ್ಞೂ ಹಾಂ ಹಾಂ
ನೋಡಿದ ಬಳಿಕ ರೈತರೇ ಮಾತಾಡ್ತಾರೆ ಒಬ್ರಿಗೊಬ್ರು, ಇವು ಬಹುಶಃ ಒಗ್ಗಿಯವರಲ್ಲಿ ಇವು ಒಂದೇ ಟೈಪ್ ಅದ ಅಂತೇಳಿ ರೈತರೇ ಮಾತಾಡ್ತಾರೆ.
ಹಾಂ ಅಚ್ಚಾ. ಹಾಂ ಹಾಂ
ಅದಕ್ಕೆ ನಾವು ಎಲ್ಲ ಹೋಗಲ್ದಕ್ಕ, ನಮ್ಗೆ ಎಟ್ಟರೆ ಲುಸ್ಕಾನ್ ಆಗಲ್ದಕ್ಕ, ನಾವು ರೈತರಿಗೆ ಒಳ್ಳೆಯಾಗಿ ಕೊಡ್ಬೇಕು ಅನ್ನೋದು ಒಂದೇ ಆಸೆ.
ಹ್ಞೂ ಹ್ಞೂ
ನಾವು ಅದಕ್ಕೆ ಈ ನಮ್ನಿ ಕಾಯಿ ತಯಾರು ಮಾಡ್ತೀವಿ, ಈ ನಮ್ನಿ ಬೀಜ ತಯಾರು ಮಾಡ್ತೀವಿ, ನಮಗೆ ಬೀಜ ಹಾಕೋತೀವಿ.
ಹ್ಞೂ ಹಾಂ
ಆದ್ರೆ ನಾವು ಮತ್ತೊಂದು ತವಲಿ ಎಲ್ಲಿಯೂ ನಿಂಬಿಕಾಯಿ ತರಲ್ಲ.
ಹ್ಞೂ
ಈಗ ಕೆಲವೊಬ್ರು ನಿಮ್ಮಲ್ಲೇ ಬಿದ್ದುದು ಡ್ಯಾಮೇಜ್ ಮಾಲ್ ಎಷ್ಟೋ ಮಂದಿ ಒಯ್ದಾರ ಅಂದ್ರೆ ನೀವು ಒಯ್ದಕ್ಕಿಂದ್ರೆ ನಮ್ಮಲ್ಲಿ ನಿಂಬೆ ಆಗಿ ಅವ್ರಿ ನಮ್ಮೂನು ಕಾಗಜಿ ಅವತ್ತು ಬಾಯ್ಲೇ ಕಾಗಜಿ ಅಂದ್ರೆ ಆಗಂಗಿಲ್ಲ ಅದು.
ಒಯ್ದಾರೆ. ಆಗಲ್ಲ ಆಗಲ್ಲ.
ಕಾಗಜಿ ನಿಂಬೆ ಹೆಂಗೆ ಆಗ್ಬೇಕಪ್ಪ ಅಂದ್ರೆ ಮೊದಲು ನಾವು ಸುರುವಿಗೆ ನಮ್ಮ ತೋಟದಾಗ ಅವು ಕಾಯಿ ತಯಾರು ಮಾಡ್ಬೇಕಾದ್ರೆ ಒಂದು ಗಿಡದ ಬೀಜ ತರಬೇಕು.
ಹೌದು ಸರ್, ಹೌದು.
ಒಂದು ಗಿಡದಲ್ಲೇ ನಮ್ಮಲ್ಲಿ ಗಿಡ ಮಾಡಿ ನಮ್ಮ ಗಿಡದ ನೀವು ಯಾವ್ದಾರು ತೊಂದು ಹಾಕಿ ಆಗ್ತದ.
ಹಾಂ ಹಾಂ
ಅದಕ್ಕೆ ಬೀಜ ಸೆಲೆಕ್ಟ್ ಮಾಡೋದು ಭಾಳ ಮಹತ್ವ ಅದು.
ಭಾಳ ಮಹತ್ವ.
ಭಾಳ ಮಂದಿಗೆ ಹೇಳಿ ನಾನು, ಸೊಯ್ಬೇಕಂದ್ರೆ ಹೋಗಿ ನೀವು ಇನ್ನ 15ಕ್ಕೆ 10 ರೂಪಾಯಿ ಕೂಡ ಅದಾರ, ಮುಂದೆ ನೀವು ನೆನೆಸ್ಕೋತೀರಿ, ಆಮೇಲೆ ಸಿಗಂಗಿಲ್ಲ.
ಹ್ಞೂ ಹಾಂ ಹಾಂ ನೋಡಿರಿ ರೈತ ಬಾಂಧವ್ರೆ, ನಮ್ಮ ತೋಟಕ್ಕೆ ಬಂದಿದ್ದರು ಅಣ್ಣವರು. ಬಂದು ನನ್ನಲ್ಲಿ ಸ್ವಲ್ಪ ನಾ ಮೋಸ ಹೋಗಿನಿ ಅಂತ ಹೇಳಿದ್ರು. ನಾನು ಅದಕ್ಕೆ ಒಪ್ಪದೆ. ನಾನು ಮೋಸ ಹೋಗಿದ್ದು ಗೊತ್ತಾಯ್ತು. ನಾನು ಕಣ್ಮುಂದೆ ತೋರಿಸಿದ್ರು ಅವರು, ಕನ್ನಡಿ ಹೆಂಗೆ ಹಿಡಿದು ತೋರಿಸಿದ್ರು, ನಿಮ್ಮ ಮುಖ ಹಿಂಗೆ ಅದ ನೋಡ್ರಿ ಅಂತ. ನಾನು ತಪ್ಪಿದ್ದು ಖರೆ. ಆದ್ರೆ ಡಿಫ್ರೆನ್ಸ್ ಏನು ಅಂದ್ರೆ, ನನಗೆ ಬಾಲಾಜಿ ಅಂತ ಏನು ಕೊಟ್ಟಿದ್ದಾರಲ್ಲ, ಅದಕ್ಕೆ ವರ್ಷಕ್ಕೆ ಬರೀ ಒಂದು 600ರಿಂದ 700 ಕಾಯಿ ಆಗುತ್ತವೆ. ಅದೇ ಕಾಗಜಿ ನಿಂಬುಕ್ಕೆ 1000ದಿಂದ 1500 ಕಾಯಿ ಆಗ್ತಾವ ಅಂತ ಹೇಳಿದ್ರು ಅಣ್ಣವ್ರು. ಹೌದಿಲ್ರಿ ಅಣ್ಣ?
1008 ವರ್ಷಿನ ಗಿಡ ರೀ, ಸರಿಯಾದ ವ್ಯವಸ್ಥೆ ಮಾಡಿದ್ರ 12,000ರಿಂದ 14,000 ಕಾಯಿ ಆತಾವ.
ಹಾಂ ಹ್ಞೂ ಓಹೋ,
12,000ರಿಂದ 14,000 8 7 ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ? ಹಾಂ ಹಾಂ ಹಾಂ
ಈ ಸದ್ ನೀವು ಯಾರ್ಯಾರೇ ನಾ ಹೇಳಿದ್ದು ಸುಳ್ಳು ಅನ್ಸಿದ್ರ ಈ ಸದ್ ಎಲ್ಲ ಹೂವು ಮಿಡಿ ಅದಾಗ ನಮ್ಮ ಗಿಡದಾಗ ಇನ್ನೊಂದು ತಿಂಗಳ 1.5 ತಿಂಗಳು ಬಿಟ್ಟು ನಿಮ್ಗೆ ಇನ್ನೊಂದು ಸಾರಿ ಕರೆಸ್ತೀನಿ, ನೋಡಕತ್ರ ನಮ್ಮ ಗಿಡದಾಗ ಎಲ್ಲ ಗಿಡ ಹೆಂಗ್ ಬಗಿರ್ತದ.
ಹಾಂ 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 ಹಾಂ
ಆಮೇಲೆ ರೈತರು ಯಾರು ಅದಂತವ್ರು ಇಲ್ಲ ಇವ್ರು ಒಗ್ಗಿಯವರು 14,000 ಅಂದ್ರೆ ಸುಳ್ಳು ಹೇಳ್ತಾರ ಅನ್ಸಿದ್ರತ್ತಂದ್ರ ಏಪ್ರಿಲ್ ತಿಂಗಳದಾಗ ಬರ್ರಿ ನೀವು ನಮ್ಮ ಗಿಡದಾಗ ನಿಂಬಿಕಾಯಿ ನೋಡಾಕತ್ರಿ ಹೆಂಗೈತಿ.
ಹಾಂ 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 ಹಾಂ
ಮತ್ತು ನಮ್ಮ ನಿಂಬಿ ತೋಟ ನೋಡ್ರಿ, ನಾವು ಇದ್ರಾಗ ತೋರಿಸ್ತೇವು.
ಹಾಂ
1400 ಗಿಡನೂ ಒಂದೇ ಲೇವಲ್ ಆವೋ ಇಲ್ಲೋ, ನಮ್ಮ ಗಿಡ ಯಾಕೆ ಏರೇಳವ, ನಿಮ್ಮ ಗಿಡ ಯಾಕೆ ಒಂದೇ ಸಾವನವ ಅನ್ನೋದು ನೀವು ಅದ್ರ ಮೇಲೆ ಕನ್ಫರ್ಮ್ ಮಾಡ್ಕೊಂಡು ನೋಡ್ರಿ.
ಹಾಂ ಹಾಂ ಹಾಂ
ಮತ್ತು ಒಂದು ಗಿಡ ಹೂ ಬಿಟ್ಟಾಗ ಇಡೀ ಪ್ಲಾಟೇ ಪೂರಾ ಹೂ ಬಿಡ್ತದೋ ಇಲ್ಲೋ.
ಹಾಂ
ಮತ್ತು ಈ ಹೋದ ತಿಂಗಳದಾಗ ಹೂ ಬಿಟ್ಟೈತಿ, ಇದಕ್ಕಿನ ಜೂನ್ಗೆ ಹೂ ಬಿಟ್ಟೈತಿ, ಮತ್ತು ಈ ಸದ್ ಫುಲ್ ಹೂ ಬಿಟ್ಟದ, ಮತ್ತು ಇನ್ನ ಒಂದು ತಿಂಗಳು ಬಿಟ್ಟು ಇನ್ನ ಹೂ ಬಿಡ್ತದ.
ಹಾಂ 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 ಹೂ ಬಿಡ್ತದೆ.
ಹಿಂಗ ಹಂತ ಹಂತ ಆಗಿ 12 ತಿಂಗಳ ನಮ್ಮ ಗಿಡದಾಗ ಕಾಯಿ ಇರ್ತದ.
ಅಚ್ಚಾ
ಯಾವಾಗನೂ ಕಾಯಿ ಇಲ್ಲ. ನಂಗೆ ಈಗ ಗಿಡ ಮಲ್ಲಿಗೆ ಹೂವಿನಂಗೆ ಕಾಣ್ತಿತ್ತು, ನೋಡಿರಲ್ಲ ಒಂದು ವಾರನಾಗ.
ಸರ್, ಒಟ್ಟು ನಿಮ್ಮ 1400 ಲಿಂಬೆ ಗಿಡ ಇವೆ, ಹೌದಾ ಸರ್?
ಹಾಂ
ನೋಡ್ರಿ ರೈತ ಬಂದರೆ ಇವ್ರದ್ದು 1400 ಲಿಂಬೆ ಗಿಡ ಇವೆ. ಈ ಸಾದಾ ಮಾತಲ್ಲ ನಾವು ಹೇಳ್ತಾ ಇರೋದು. ಇಷ್ಟು ಮೇಂಟೈನ್ ಮಾಡಿ ಇಷ್ಟು ಹೆಲ್ದಿ ಇಟ್ಟು ಅದ್ರದ್ದೇ ಅಗಿ ತೆಗೆದು ಅಗಿ ಮಾಡಿ, ಈಗ ತಾವು ನೋಡಿದ್ರೆ ಅಗಿ ಹ್ಯಾಂಗೆ ಮಾಡೋದು ನೀವೇ ಮಾಡ್ಕೊಳ್ಳಬಹುದು, ಇಲ್ಲ ಬಂದು ಇಲ್ಲಿ ಪ್ರಸಿದ್ಧವಾದ ಅಗಿಗಳನ್ನು ನೀವು ಒಯ್ಬೋದು. ನಿಮ್ಗೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ಯಾಕೆ ತೋರಿಸೋದು ಅಂದ್ರೆ ಕೆಲವು ರೀತಿ ದೂರನವ್ರು ಇರ್ತಾರೆ, ಯಾವ ಥರ ಮಾಡ್ಬೇಕು ಅಗಿ ಅನ್ನೋದು ಪಾಪ ಅವ್ರು ಯಾರೂ ತೋರಿಸ್ಕೊಡೋದಿಲ್ಲ, ಅವ್ರು ತೋರಿಸ್ಕೊಟ್ಟಿದ್ದಾರೆ. ಇಲ್ಲ ಇಲ್ಲಿ ಬಂದರೆ ನಿಮಗೆ ಸುಪ್ರಸಿದ್ಧ ಲಿಂಬೆ ಅಗಿಗಳಂತೂ ಸಿಕ್ಕೇ ಸಿಗ್ತಾವೆ. ತಾಂಬಾ ಬೀರಪ್ಪಣ್ಣ ವಗ್ಗಿ ತಾಂಬಾ ಬಂದು ಬಸ್ ಸ್ಟ್ಯಾಂಡ್ ಮೇಲೆ ಹೇಳಿದ್ರೆ ಯಾರಾದರೂ ಹೇಳ್ತಾರೆ, ತಂದು ಬಿಡ್ತಾರೆ. ಬಂದು ನೀವು ಯಾವುದೋ ನಿಮ್ಮ ವೆಹಿಕಲ್ದೊಳಗೆ ಜೀಪ್ನೊಳಗೆ ಇಟ್ಕೊಂಡು ಹೋಗ್ಬೋದು ನೀವು. ಅಷ್ಟು ಮಾಡಿರಿ. ಈಗ ಏನಪ್ಪ ಅಂದ್ರೆ ಅಣ್ಣ, ಇನ್ನೊಂದು ನಿಮ್ಗೆ ಕ್ವಶನ್ ಏನು ಕೇಳೋದಪ್ಪ ಅಂದ್ರೆ, ಈಗ ನೀವು ಲಿಂಬೆ ಗಿಡಕ್ಕೆ ನೀವು DAP ಅದು ಹಾಕ್ತೀರಾ?
ಹಾಂ ಹಾಂ ಸಾಹೇಬ್ರ, ನಾವು ನಿಮ್ಗೆ ಹೇಳ್ಬೇಕಂದ್ರ ನಿಂಬೆ ಗಿಡಕ್ಕೆ ಯಾವುದು ಸರ್ಕಾರಿ ಗೊಬ್ಬರ ಹಾಕಂಗಿಲ್ಲ.
ಹಾಕಂಗಿಲ್ಲ.
30 ದನಗಳು ಕಟ್ಟಿವು ಮನ್ಯಾಗ, ಒಂದು ಚಾಪ್ ಕಟ್ರ್ ಮಷಿನ್ ಇಟ್ಟಿವು, ಒಂದು 2 ಎಕರೆ 3 ಎಕರೆ ದನಗಳಿಗೆ ಹಸಿರು ಮೇವು ಮಾಡೀವು.
ಹಾಂ ಹಾಂ ಹಾಂ
ಅದು ಹಸಿರು ಮೇವು ದನಗಳು ತಿಂದು ಉಳಿದ್ನು ಅದನ್ನು ಗೊಬ್ಬರನೇ ಮಾಡ್ತೀವಿ, ಹಸಿರಲ್ಲಿ ಗೊಬ್ಬರ ಆಗ್ತದೆ.
ಹ್ಞೂ ಹ್ಞೂ
ಆಮೇಲೆ 600-700 ಚೀಲ ಜೋಳದ್ದು ಕಣಕಿ ಬಣಿಮೆ ಮಾಡೀವಿ, ಅದು ಕಣಕಿ ಕಟ್ ಮಾಡ್ಕಿಂದ್ರೆ ಹಾಕ್ತೀವಿ, ಅದನ್ನು ಆತ.
ಹ್ಞೂ ಹಾಂ
ಆಮೇಲೆ ಕಬ್ಬದ 25 ಎಕರೆ ಕಬ್ಬಿನ ವಾಡಿನೂ ಕಟ್ ಮಾಡ್ಕಿಂದ್ರೆ ಮಷಿನ್ದಾಗ ಕಟ್ ಮಾಡಿ ಕಬ್ಬಿನ ವಾಡಿನೂ ದನಗಳು.
ಹ್ಞೂ
ಹಿಂಗಾಗಿ ಒಟ್ಟು ದನಗಳದ್ದು ಗೊಬ್ಬರ ಒಂದು ವರ್ಷಕ್ಕೆ 300 ಟ್ಯಾಕ್ಟ್ರ್ ಆಗ್ತದೆ.
ಹ್ಞೂ
ಒಂದು ವರ್ಷಕ್ಕೆ ಮಿನಿಮಮ್ ಒಂದು ಸಾರಿ ಒಂದು ಗಿಡಕ್ಕೆ ಕನಿಷ್ಠ 60ರಿಂದ 70 ಕಿಲೋ ಒಂದು ನಿಂಬೆ ಗಿಡಕ್ಕೆ ತಿಪ್ಪಿ ಗೊಬ್ಬರ ಹಾಕ್ತೀವಿ.
ಹ್ಞೂ ಹಾಂ
ಆಮೇಲೆ ಜೀವಾಮೃತ ತಯಾರು ಮಾಡ್ತೀವಿ.
ಹಾಂ
ಪ್ರತಿ ವರ್ಷನಾಗ 4 ಸಾರಿ ಜೀವಾಮೃತ ಹಾಕ್ತೀವಿ ಗಿಡಕ್ಕೆ.
ಹಾಂ
ಒಂದು ವರ್ಷಕ್ಕೆ ಒಂದು ಗಿಡಕ್ಕೆ 5 ಲೀಟರ್ದಂಗೆ 4 ಸಾರಿ ಹಾಕ್ತೀವಿ.
4 ಸಲ
ಆಮೇಲೆ ಕನಿಷ್ಠ 4ರಿಂದ 5 ಸಾರಿ ಗೋಮೂತ್ರ ಡೈರೆಕ್ಟ್ ಆಕಳು ಉಚ್ಚಿ
ಡೈರೆಕ್ಟ್ ಹಾಕ್ಬೋದು ರೀ ಗಿಡಕ್ಕೆ?
ಗಿಡಕ್ಕೆ ಹಾಕ್ಬೋದ್ರಿ. ಹೆಂಗೆ ಹಾಕ್ಬೇಕಪ್ಪ ಅಂದ್ರೆ ನಮ್ಮ ಡ್ರಿಪ್ ಚಾಲು ಇರ್ತಾವಲ್ಲ, ಎಲ್ಲೆಲ್ಲಿ ಡ್ರಿಪ್ ನೀರು ಬೀಳ್ತದ, ನಮ್ದು ಒಂದೇ ತಾವಲಿ ಬೀಳ್ತದ, ಅಲ್ಲಿ 1 ಲೀಟ್ರ್ ಹಾಕ್ತೀವಿ ನಾವು.
ಹ್ಞೂ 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 ಹಾಂ ಹಾಂ
ಅದು ನೀರಿನ ಜೋಡಿ ಎಲ್ಲ ಮೊದಲ ಒಂದು ತಾಸು ಆ ಮಡಿಗೆ ನೀರು ಹೋಗಿರ್ಬೇಕು.
ಹಾಂ
ಮಡಿ ಪೂರಾ ನೀರಿಗೆ ನೀರು ಕೂಡಿರ್ತಲ್ರಿ, ಆ ಎಳ್ಯಾಗ ನಾವು ಅಲ್ಲಿ 1 ಲೀಟ್ರ್ ಹಾಕಿ ಒಂದು ಅರ್ಧ ತಾಸು ಬಿಟ್ಟೆವು, ಮಡಿ ತುಂಬ ಆತ ಉಚ್ಚಿ ಬಂದ್ ಮಾಡಿಬಿಡ್ತೇವೆ ಮೋಟ್ರ್.
ಹಾಂ ಅಚ್ಚಾ ಹಾಂ ಹಾಂ
ಹಿಂಗೆ 1400 ಗಿಡಕ್ಕೆಲ್ಲ ಆಕಳು ಉಚ್ಚಿ ಹಾಕ್ತೀವಿ.
ಹಾಕ್ತೀರಿ.
ಆಮೇಲೆ ಪ್ರತಿ 20 ಲೀಟ್ರದು ಪಂಪ್ ಅದ, ಆ 20 ಲೀಟರ್ ಪಂಪಿಲೆ ಒಂದು ಪಂಪಿಗೆ 1 ಲೀಟರ್ ಹಾಕಿ ಪ್ರತಿ ಗಿಡಕ್ಕೆ ಒಂದು ವರ್ಷಕ್ಕೆ 4 ಸಾರಿ ಮ್ಯಾಲ ಉಚ್ಚಿ ಸಿಂಪರಣೆ ಮಾಡ್ತೀವಿ.
ಹ್ಞೂ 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 ಹ್ಞೂ
ಗಟ್ಟಿ ಆಗೋದ್ರಿಂದ ಯಾವಾಗೂ ಸತತ ಹೂವು ಬರ್ತಾ ಬರ್ತಾ ಇರ್ತಾವೆ.
ಹಾಂ
ಅದಕ್ಕಾಗಿ ಆಕಳ ಉಚ್ಚಿ, ಆಕಳ ಹೆಂಡಿ, ಜೀವಾಮೃತದಿಂದ ಬಹಳಷ್ಟು ಮಹತ್ವ ಅದ.
ಹ್ಞೂ ಹೌದು.
ನಾನು ಇಡೀ ಎಲ್ಲರಲ್ಲಿ ತಿರುಗಾಡಿ ನೋಡಕ್ಕೆ ಹೊಂಟೀನಿ.
ಹಾಂ
ತಿರುಗಾಡಿ ನೋಡ್ಕೋತ ಹೊಂಟಾಳಾಗ ಯಾರಲ್ಲಿ ಬರ್ಲಾರ್ದಟ್ಟು ಕಾಯಿ, ಯಾರಲ್ಲಿ ಬರ್ಲಾರ್ದಟ್ಟು ಹೂವು, ಮತ್ತು ಅಟ್ಟು ಶೈನಿಂಗ್ ಕಾಯಿ ಮಾರ್ಕೆಟ್ದಾಗ ಎಲ್ಲರ್ಕಿನ್ನ ಹೆಚ್ಚು ಮಾರ್ಬೇಕಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟ್ದನ ಹೆಚ್ಚು ಮಾಡೋದ್ರಿಂದ ಮತ್ತು ಅದು ಕಾಯಿ ಕ್ವಾಲಿಟಿ ಬೀಜ ಒಂದೇ ಜಾತಿ ಇದ್ದುದ್ರಿಂದ ಅದಕ್ಕೆ ಆ ಟೈಪ್ ಬರ್ತದ, ಆ ಟೈಪ್ ಹೂ ಬರ್ತದ.
ಹ್ಞೂ ಹ್ಞೂ
ಅದಕ್ಕೆ ಎಲ್ಲರೂ ಆ ನಮೂನಿ ಮಾಡ್ಕೋರಿ, ನಿಮ್ಮದೇನು ತಕರಾರಿಲ್ಲ, ನೀವು ಮಾಡ್ಬೋದು ಬೇಕಾದಂಗೆ.
ಹಾಂ ಆಯ್ತು.
ಮತ್ತು ನಾ ಹೇಳಿಕೊಟ್ಟೀನಿ, ನೀವು ಮಾಡ್ಕೋಬಹುದು ಅಂತ ಹೇಳಿ ನಾನು.
ಹಾಂ, ಅಂದರೆ ಆದಷ್ಟು ಆರ್ಗ್ಯಾನಿಕ್ ನೀವು ಇದನ್ನು ಹಾಕಿದ್ರೆ ಚಲೋ ಬರ್ತಾವೆ.
ಅದಕ್ಕೆ ನೋಡ್ರಿ ನೀವು ಮಾಡಿ ನಿಂಬೆ ಗಿಡಕ್ಕೆ ಯಾವಾಗಲೂ ಆರ್ಗ್ಯಾನಿಕ್ ಹಾಕಿದ್ರಿ ಅಂದ್ರೆ ಬಹಳ ದಿನ ಬಾಳ್ಕೆ ಬರ್ತಾವೆ.
ಹಾಂ ಹಾಂ
ಸರಾಸರಿ 40 ವರ್ಷ ಅಂತ ಮಿನಿಮಮ್ ಬಾಳ್ಬೇಕು.
ಹಾಂ
40 ವರ್ಷ ಆದ ಬಳಿಕ ಏನ್ರಿ ಇನ್ನಾನು ನೀವು ಹೊಟ್ಟೆ ರಾಸಾಯನಿಕ ಹಾಕಿಲ್ಲ ಅಂದ್ರೆ 40-45 ವರ್ಷ ಗಿಡ ಬಾಳ್ಕೆ ಬರ್ತಾವೆ.
ಹಾಂ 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 ಹಾಂ
ಮತ್ತು ಈಗ 9 ವರ್ಷದ ಗಿಡ ನಮ್ಮ ಇನ್ನಾನು ಎಲ್ಲಿ ಒಂದು ಒಣಗ ಮುಳ್ಳಿನ ಟೊಂಗೆ ಇಲ್ಲ ಒಳಗೆ, ಅಟ್ಟ ಪಿವಾಗದಾವ ಗಿಡ.
ಹಾಂ ಹೌದಲ್ರಿ. ಹಾಂ ಹಾಂ ಹಾಂ
ಮತ್ತು ಪ್ರತಿಯೊಂದು ಗಿಡಕ್ಕೆ ಈಗ ಗೊಬ್ಬರ ಹಾಕಿ ಎಲ್ಲ ಮಾಡಿವು, ಹಂಗೆ ಹೂ ಬಂದದ, ಸಾಕಷ್ಟು ಕಾಯಿ ಐತಿ ಸದ್ದ.
ಹಾಂ ಹಾಂ
ಮತ್ತು ಸಾಕಷ್ಟು ಮಿಡಿ ಅದ, ಸಾಕಷ್ಟು ಹೂವು ಅದ, ಇನ್ನ ಹೂ ಬಿಡ್ತೇನೆ ಅದ ಹಂಗೆ.
ಹಾಂ ಹಾಂ ಹಾಂ
ಅದಕ್ಕೆ ನೋಡ್ರಿ ನೀವು ನಮ್ಮ ಮೊದಲು ನಿಂಬೆ ಪ್ಲಾಟ್ ನೋಡ್ರಿ. ನೀವು ನಿಂಬೆ ಪ್ಲಾಟ್ ನೋಡಿ, ಹೌದಪ್ಪ ಇದು ಬೀಜದಾಗೆ ವ್ಯತ್ಯಾಸ ಅದ, ಇದು ಒಂದು ಜಾತಿಲೇನೆ ಬೀಜ ಮಾಡೋದಕ್ಕಾಗಿ ಇವ್ರ ಗಿಡ ಹಿಂಗದ ಅಂದು ನೋಡಿದ ಬಳಕ ಆಮೇಲೆ ನೀವು ನಮ್ಗೆ ಅದ್ರ ಬಗ್ಗೆ ಖಾತ್ರಿ ಪಡಿಸ್ಕೋರಿ.
ಹಾಂ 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 ಹಾಂ
ಖಾತ್ರಿ ಪಡಿಸ್ಕೊಂಡು ಅಗಿ ಒಯ್ಯಿರಿ ನೀವು ಬೇಕಾದಂಗೆ. ನೀವೇ ಅಗಿ ಒಯ್ಬೇಕಂತೇನಿಲ್ಲ, ನೀವು ಮಾಡ್ಕೋತಿದ್ರು ಮಾಡ್ಕೋಬೋದು.
ಅದೇ
ಆದ್ರೆ ಇಂಥ ನಿಂಬೆಕಾಯಿ ಆಯ್ಕೆ ಮಾಡಿ ಮಾಡ್ಕೋರಿ.
ಮಾಡ್ಕೋಬೇಕು.
ಹಾಂ, ಮತ್ತು ನಿಮ್ಗೆ ನಿಂಬೆಕಾಯಿನೇ ಬೇಕು, ನಾವೇ ಅಗಿನೇ ಮಾಡಬೇಕು, ನಾವೇ ಬೀಜ ಮಾಡ್ಬೇಕಾದ್ರೆ ಮೊದಲು ಬರ್ರಿ ನಮ್ಮ ತೋಟದಾಗ ನಿಂಬೆಕಾಯಿ ನೋಡ್ರಿ, ನಿಮ್ಗೆ ಯಾವ ಗಿಡದ ನಿಂಬೆಕಾಯಿ ಬೇಕು ಹೇಳ್ರಿ, ಅದಕ್ಕೆ ರೇಟ್ ಹೇಳ್ತೇವೆ, ನಾವು ಕಾಯಿನೇ ಕೊಡ್ತೇವೆ, ಒಯ್ದು ನೀವೇ ಬೀಜ ಮಾಡಿ ನಿಮ್ಮಲ್ಲಿ ಕಿತ್ತು ಎತ್ಕೋರಿ.
ಹ್ಞೂ ಹಾಂ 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 ನಿಮ್ಮಲ್ಲಿ ಮಕ್ಕಿತ್ತು ಸರ್.
ಹಾಂ ರೀ, ಏನು ಭಾಳ ಇದು ಆಗಂಗಿಲ್ಲ.
ನೋಡಿ ರೈತ ಬಾಂಧವ್ರಿ, ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅಣ್ಣವರು, ಯಾವ ಥರ ಮಾಡಬೇಕು, ಯಾವ ಥರ ನೀವು ಅದಕ್ಕೆ ಗೊಬ್ಬರ ಹಾಕಬೇಕು, ಎಷ್ಟಿದು ಅವ್ರ ಲಿಂಬೆ ಗಿಡಗಳನ್ನು ನೋಡಿದ್ರೆ ಹೇಳ್ಬೋದು ನೀವು ಎಷ್ಟು ಹೆಲ್ದಿ ಅವ ಅಂತೇಳಿ. ನಾವು ಈಗ ಏನು ಮಾಡೋಣ ಅಂದ್ರೆ ಅಲ್ಲಿ ಫೀಲ್ಡಿಗೆ ಹೋಗೋಣ ಈಗ. ಹಾಂ, ಅಲ್ಲಿ ಹೋಗಿ ಅಣ್ಣವ್ರು ಹೇಳ್ತಾರೆ ಅದಕ್ಕೆ ಫೀಲ್ಡಿಗೆ ಹೋಗಿ ಏನೇನು ಏನೇನು ಅನ್ನೋದು ಅಲ್ಲಿ ನಿಮಗೆ ತೋರಿಸ್ತೇವೆ. ಅಲ್ಲಿ ಏನದ ಫೀಲ್ಡ್ನೊಳಗೆ ಏನದ ಅನ್ನೋದು ತೋರಿಸ್ತೇವೆ ನಾವು. ಬನ್ನಿ ಅಲ್ಲಿ ಫೀಲ್ಡಿಗೆ ಹೋಗೋಣ.
ಆಯ್ತು, ಬೀಜ ಊರು ವಿಧಾನ ತೋರಿಸ್ತೀನಿ ನಾನು. ನಿಂಬೆಗೆ ಹ್ಯಾಂಗೆ ಊರು ಬೇಕಪ್ಪ. ಈಗ ಹಿಂಗೆ ಬೆಳಗ್ಲೆ ಗೆರೆ ಹಾಕ್ತೀವಿ, ಟಿಕಾವ್ ಐತಿ. ಹಾಂ, ಇನ್ನೊಂದು ಹಾಕಪ್ಪ ಮಗ್ಲಾಗ ಜಾಗ ಬಿಟ್ಟು. ಹಾಂ ನೋಡ್ರಿ, ಈ ಟೈಪ ಗೆರೆ ಹಾಕ್ಬೇಕು.
ಗ್ಯಾಪ್ ಎಷ್ಟು ಕೊಡ್ಬೇಕಕ್ಕ?
ಗ್ಯಾಪ ನಡುವ 4 ಇಂಚ್ ರೀ. ಇನ್ನೊಂದು ಸನಿ ಏ ಅಗಿ ಹೋತು
4 ಇಂಚ್ ಗ್ಯಾಪ್. ಈಗ ಹೆಚ್ಚಿಗೆ ಮಾಡ್ಕೊಳಕ್ಕೆ ನಡೀತ್ರಿ ನೆಟ್ 4 ಇಂಚ ಗ್ಯಾಪ್ ಐತ್ರಿ.
ಇಲ್ಲ, ಸನಿ ಆದ್ರೆ ಈಗ ಆಚೆ ಕಡೆ ಬಾ, ಆಚೆ ಕಡೆ.
ಇಲ್ಲ ರೀ, ಈಗ 4 ಇಂಚ್ ಗ್ಯಾಪ್ ಕೊಟ್ರಲ್ಲ ರೀ ನಡುವಿಂದು ಸಾಲಿಂದ ಸಾಲು 4 ಇಂಚ್.
ಹೌದ್ರಿ, 4 ಇಂಚ.
ಅದಕ್ಕೆ 3 2 ಇಂಚಿದು ಆದ್ರೆ ರೀ?
ಇಲ್ಲ, ಬಹಳ ದಟ್ಟ ಆಯ್ತು ಅಂದ್ರೆ ಅಗಿ ಗುಂಜು ಬಡ್ದು ಸಣ್ಣ ಆಗ್ತದೆ.
ಹಾಂ.
ಇಟ್ಟೆ ಹಾಕು. ಹಾಂ, ಈಗ ತಗೋ ಅದು. ಈಗ ಬೀಜ ಹಿಂಗೆ ಮಾಡಿರ್ತೀವಿ ರೀ. ತಗೋಪ್ಪ ಬೀಜ ನೋಡಿ ತೋರ್ಸು ಹಿಂಗೆ ಕೈಯಾಗ. ಹಾಂ, ಈಗ ಬೀಜ ಹಿಂಗೆ ಮಾಡಿರ್ತೀವಿ ರೀ. ಅದು ಬೀಜ, ಅದು ಇಲ್ಲಿ ಬೆಳ್ಳುಳ್ಳಿ ಊರ್ದಂಗೆ ಊರ್ತ ನಾವು. ಇಲ್ಲಿ ಊರಪ್ಪ, ಇದ್ರಾಗ ಹಾಕು. ಹಾಂ, ಇಲ್ಲಿ ಇಲ್ಲಿ ಹಾಕೋತ ಬಾ ಹಿಂಗೆ ದಮ್. ಹಾಂ, ಹಿಂಗೆ ಹಾಕು. ಇದ್ರಾಗ ಬೀಜ ಹಾಕ್ಬೇಕಾ? ಹಿಂಗೆ ಉದುರ್ಸು, ಉದುರ್ಸ್ಕೋದು ಬಾ ಹಂಗೆ. ಹಾಂ, ಎದ್ದು ನಿಂತು ಪಟ ಪಟ ಹಾಕೋತ ಹೋಗು. ಹಿಂಗೆ ಬೀಜ ಹಾಕಿ ಏನು ಮಾಡ್ಬೇಕ್ರಪ್ಪ ಅಂದ್ರೆ ಇದಕ್ಕೀಗ ಹಿಂಗೆ ಮಣ್ಣು ಮುಚ್ಚಬೇಕು. ಇದು ನೋಡ್ರಿ, ಈಗ ಹಿಂಗೆ ಮಣ್ಣು ಮುಚ್ಚಬೇಕು. ಹಿಂಗೆ 2 ಇಂಚ್ ಅಟ್ಟೆ ಒಳಗೆ ಇರ್ಬೇಕಿದು, ಭಾಳ ಜಾಸ್ತಿ ಒಳಗೆ ಇರಬಾರ್ದು. ನೋಡ್ರಿ ಈಗ
ಇದಕ್ಕೇನು ಹಾಕಲ್ಲೇನು ರೀ ಒಳಗೆ ಬೀಜ ಹಾಕಿದ ಬಳಕ ರೀ?
ಏನೂ ಹಾಕಬಾರ್ದು. ಈಗ ಹಿಂಗೆ ಹಾಕಿದ ಬಳಕ ಏನು ಮಾಡಬೇಕು, ಇದು ಎಲ್ಲ ಹಿಂಗೆ ಮಡಿ ಸಾಪಾಯ್ತಲ್ಲ, ಮ್ಯಾಲ ತಿಪ್ಪಿ ಗೊಬ್ಬರ ಹಾಕಬೇಕು.
ಹಾಂ ಹಾಂ, ಮ್ಯಾಗ ರೀ.
ಇದ್ರ ಮ್ಯಾಲ ತಿಪ್ಪಿ ಗೊಬ್ಬರ ಹಾಕಬೇಕು.
ಹಾಂ, ಈಗ ನೀವು ಬೀಜ ಹಾಕಿದ್ರಲ್ಲ, ಈಗ ಬೀಜ ಹಾಕಿದ ಮೇಲೆ ತಿಪ್ಪಿ ಗೊಬ್ಬರ ಅದೇನು ಹಾಕಿದ್ರೆ ನಡೆಯಲ್ಲ ರೀ?
ಹಾಂ, ಇಲ್ರಿ, ಅದು ತಿಪ್ಪಿ ಗೊಬ್ಬರ ಹಾಕಿದ್ರಿ ಅಂದ್ರೆ ಅಲ್ಲಿ ನೆಲ ಪಳ್ಳಿ ಹಿಡಿದು ಬೀಜ ಅದು ಕುಡಿ ಹೇಳ್ತದ ನೀರು ಬಿಡುವಳಾಗ.
ಹಾಂ.
ಇದು ಮಣ್ಣು ಹಾಕಿ ಇದ್ರಾಗ ತಿಪ್ಪಿ ಗೊಬ್ಬರ ಇಳಿತದ. ಈಗ ತಿಪ್ಪಿ ಗೊಬ್ಬರ ಹಾಕ್ಬೇಕು,
ಇದ್ರ ಮ್ಯಾಗ ಮಣ್ಣು ಮುಚ್ಚಿಸಿಂದ ಮ್ಯಾಗ ತಿಪ್ಪಿ ಗೊಬ್ಬರ ಹೊಡಿಬೇಕು ರೀ.
ಒಗಿಬೇಕು. ನೋಡ್ರಿ ಈಗ ಹಿಂಗೆ ಹಾಕಿವಿಲ್ಲ.
ಹಾಂ
ಹಾಂ, ಮಣ್ಣು ಮುಚ್ಕೋತ ಬಾ ಹಿಂಗೆ ಬಾಯಿ. ನೋಡ್ರಿ, ಈ ನಮೂನಿ ಅಗಿ ಹಾಕೋದ್ರಿಂದ ಬಹಳಷ್ಟು ಅಂತರ ಸಿಕ್ಕು ಅಗಿ ತಳ ಹಿಡದೆ ಪಂಗಲ್ ಹೊಡಿತದ. ಅಗಿ ಎಷ್ಟು ಪಂಗಲ್ ಹೊಡಿತದ ಅಷ್ಟು ಅಗಿ ಸದೃಢವಾಗಿ ಬೆಳೀತದ.
ಹಾಂ.
ಮ್ಯಾಲೆ ಏಟು ಪಂಗಲ್ ಹೊಡಿತದ ಬಡ್ಡ ಬೇರ್ನು ಅಷ್ಟು ಬಿಡ್ತದ.
ಹ್ಞೂ ಹ್ಞೂ.
ಅಗಿ ದಾಟ ಹಾಕಿದ್ರೆ ಅಂದ್ರೆ ಪೋಕ್ ಹೋಗ್ತದ, ಹೊಟ್ಟೆ ಹೊಡಿಲಾರ್ದೆ ಪೋಕ್ ಹೋಗ್ತದ. ತಳದಾಗ ತಾಯಿ ಬೇರೆ ಒಂದೇ ಇರ್ತದ, ಗುಂಜು ಬೇರೆ ಇರಂಗಿಲ್ಲ. ಅದಕ್ಕಾಗಿ ಅಗಿ ಅಂಗಲ್ ಹಾಕ್ಬೇಕು ಅನ್ನೋದಕ್ಕೆ ಇಟ್ಟು ಜಾಗ ಬಿಡಬೇಕು.
ಗೊಂಜಿ
ನೋಡ್ರಿ, ಈಗ ಈ ನಮೂನಿ ಹಾಕ್ತೀವಿ ನೋಡು. ಮತ್ತು ಇನ್ನ ಇದ್ರಾಗ ಎಲ್ಲಾರ ಜೋಡ್ಗಾಳು ಬಿದ್ದಿದ್ದು ಅಂದ್ರೆ ಇನ್ನ ಕಿತ್ತಿ ತೆಗಿತೇವೆ ನಾಟದ ಬಳಕ. ಮಳೆಗಾಲ ಐತಿ ಈಗ, ಅಗಿ ಸಾಯು ಸಾಧ್ಯತೆ ಇರ್ತೈತೆ ಹೇಳಿ ಒಂದ್ ಸ್ವಲ್ಪ ಕಡಿಮೆ ಹಾಕಿರ್ತೇವೆ ರೀ.
ಹಾಂ
ಆಮೇಲೆ ಮತ್ತೆ ಇದು ಮಾಡ್ತೀವಿ ಇದಕ್ಕೆ ನಾಡಿರಿ. ಮತ್ತು ಅಗಿ ನಾಟಿತ್ತು
ಹಾಂ.
ನೋಡ್ರಿ, ಅಗಿ ಹಂಗೆ ಹಾಕಿದೇವಲ್ಲ, ಅಗಿ ಹಿಂಗೆ ನಾಡ್ತಾವ ಸಾಲು ನೋಡ್ರಿ. ಈಗ ಹಿಂಗೆ ಅಟ್ಟು ಸಾಲ ಐತಿಲ್ಲ ನಡು ಇಟ್ಟು ಗ್ಯಾಪ ನೋಡ್ರಿ, ಅಗಿ ಹಿಂಗೆ ನಾಡ್ತಾವ ಹಿಂಗೆ.
ಹ್ಞೂ. ಈಗ ಎಷ್ಟು ದಿವಸ ಆತು ಕಾಕ ಇದು ಹಾಕಿರಿ ಈಗ?
ಇದು ಹಾಕಿ 2 ತಿಂಗಳಾಯ್ತು ರೀ.
2 ತಿಂಗ್ಳು ಆಯ್ತು ರೀ.
ಹಾಂ, ಒಂದು ಸಾರಿ ಬೀಜ ಹಾಕಿದೆ ಅಂದ್ರೆ ಎಲ್ಲ ಅಗಿ ಸಂಪೂರ್ಣ ಹೊರಗೆ ಬರ್ಬೇಕಂದ್ರೆ 2 ತಿಂಗಳು ಬೇಕು. 2 ತಿಂಗಳದಾಗ ಇನ್ನೂ ಒಂದೊಂದು ನಾಟ್ಲಕತ್ತಾವ.
ಹಾಂ.
ಇನ್ನ ಅಲ್ಲೊಂದು ಇಲ್ಲೊಂದು ನಾಟ್ಲಕತ್ತ.
ಹ್ಞೂ, ಅದಾವೆ ರೀ.
ಈಗ ಪ್ಲಾಟ್ ನೋಡಿದ್ರೆ ಹಿಂಗೆ ಕಾಣಿಸ್ತದ ನೋಡ್ರಿ ನಾಟಿದ್ದು.
ಹಾಂ.
ಹಿಂಗೆ ನಾಡ್ತೈತಿ.
ಈಗ ಇದನ್ನು ಎಷ್ಟು ತಿಂಗಳಿಗೆ ಸೇಲ್ ಆಕತ್ರಿ?
ಇದು ಕನಿಷ್ಠ ಒಂದು ವರ್ಷ ಹಿಡಿದು ವ್ಯಾಪಾರ ಚಾಲು ರೀ. ಒಂದು ವರ್ಷನಾಗಿ ಹಾರ್ಟಿಕಲ್ಚರ್ದಾಗ ಹೋಯ್ತಾರೆ ಎಲ್ಲ ಪಾಕೆಟ್ದಾಗ ಮಾಡ್ಕೊಳಕ್ಕೆ.
ಒಂದು ವರ್ಷ ಹಿಡಿದ್ರಿ. ಹಾಂ ರೀ.
ರೈತರಿಗೆ 2 ವರ್ಷಕ್ಕೆ ಕೊಡ್ತೇವೆ ನಾವು ಇದು.
2 ವರ್ಷಕ್ಕೆ ರೈತ್ರಿಗೆ ಕೊಡ್ತೀರಿ.
2 ವರ್ಷಿಂದು, 2.5 ವರ್ಷಿಂದು, ಲಾಸ್ಟ್ 3 ವರ್ಷ.
3 ವರ್ಷ ರೀ.
ಹಾಂ,
ಹೆಂಗೆ ಒಂದಾಗಿ ಕೊಡ್ತೀರಿ ನೀವು ಇದನ್ನೀಗ?
ನಾವು ಇದು ಸಣ್ಣದಿದ್ದಾಗ 12 ರೂಪಾಯಿ ಹಿಡ್ಕೊಂಡು ಲಾಸ್ಟ್ 50 ರೂಪಾಯಿ ತನಕ ಕೊಡ್ತೀವಿ ರೀ. 3 ವರ್ಷಿನ ಮ್ಯಾಲ ಆಯ್ತಂದ್ರೆ ಅದು ಮತ್ತೆ 50 ರೂಪಾಯಿ, 100 ರೂಪಾಯಿ, 80 ರೂಪಾಯಿ ತನಕ ಅದಾವ.
12 ರೂಪಾಯಿ ಹಿಡ್ಕೊಂಡು. ಹ್ಞೂ ಹ್ಞೂ.
ಅವೇನು ಇಲ್ಲಿ ಈಗ ಸ್ಟಾಕ್, ಈಗ 50 ರೂಪಾಯಿ ಸ್ಟಾಕ್ ಐತೆ ಸಾಕಟ್ಟು.
ಹಿಂಗೆ ರೀ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.